CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ಯಾವುದೆ ಶಕ್ತಿ ಬಂದರು ಸಂವಿಧಾನ ಅನುಚ್ಛೆ 371 ಕಲಂ ತಿದ್ದುಪಡಿ ಬದಲಾವಣೆ ಮಾಡಲು ಸಾಧ್ಯವಿಲ್ಲ, ಸಚಿವ ಈಶ್ವರ್ ಖಂಡ್ರೆ. ಹಾಗೂ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಲ್ಲಿ 17 ರೈತ ಸಂಪರ್ಕ ಕೇಂದ್ರ ಪ್ರಾರಂಭ, ಎಲ್ ಚಲುವರಾಯಸ್ವಾಮಿ. ಈ ಭಾಗದ ಹಿರಿಯರ ನಿರಂತರ ಹೋರಾಟ ದಿವಂಗತ ಮಾಜಿ ಮುಖ್ಯಮಂತ್ರಿ ಧರಮ್ ಸಿಂಗ್ ಹಾಗೂ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಈ ಭಾಗದ ಜನರ ಕಲ್ಯಾಣದ ಆಸಕ್ತಿಗೋಸ್ಕರ ಸಂವಿಧಾನ ಅನುಚ್ಛೇದದ 371 ಕಲಂ ತಿದ್ದುಪಡಿ ಮಾಡಿ ಜಾರಿಗೆ ತರಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ಶನಿವಾರ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯಿಂದ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಹಮ್ಮಿಕೊಂಡ ಪ್ರತಿಭಟನಾ ಸ್ಥಳಕ್ಕೆ ಖುದ್ದಾಗಿ ಆಗಮಿಸಿ ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿದರು. ಕರ್ನಾಟಕ ಏಕೀಕರಣದ ನಂತರ ಮೈಸೂರು ಮಾದರಿಯಲ್ಲಿ ಭಾಗವು ಅಭಿವೃದ್ಧಿಯಾಗಬೇಕೆಂಬ ಮಹಾ ಉದ್ದೇಶವನ್ನಿಟ್ಟು ಪ್ರಾದೇಶಿಕ ಅಸಮಾನತೆ ನಿವಾರಣೆಗಾಗಿ ನಂಜುಂಡು ಸಮಿತಿ ರಚನೆಯಾಗಿ ಅದು ಸಲ್ಲಿಸಿದ ವರದಿ ಮೇಲೆ ಅನುದಾನ ಬಿಡುಗಡೆ ಮಾಡಲಾಗಿತ್ತು. ಇದರಿಂದ ಯಾವುದೇ ಪ್ರಯೋಜನವಿಲ್ಲ. ಖರ್ಗೆ, ಧರಮ್ ಸಿಂಗ್ ಅವರು ತಮ್ಮ ನಿರಂತರವಾಗಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದಿದ್ದರ ಫಲವಾಗಿ UPA ಸರ್ಕಾರದ ಅವಧಿಯಲ್ಲಿ 2012-13ರಲ್ಲಿ ತಿದ್ದುಪಡಿಗೆ ಅನುಮೋದನೆ ಪಡೆಯಲಾಯಿತು. ಅದನ್ನು ಯಥಾವತ್ತಾಗಿ 2013ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅನುಷ್ಠಾನಗೊಳಿಸಲು ಆದೇಶ ಹೊರಡಿಸಿತು ಎಂದು ಹೇಳಿದರು. ಸಂವಿಧಾನದ ತಿದ್ದುಪಡಿಯಿಂದ ಸರ್ಕಾರಿ ನೌಕರಿಯಲ್ಲಿ ಮುಂಬಡ್ತಿ ನೇಮಕಾತಿಯಲ್ಲ ಈ ಭಾಗದ ಜನರಿಗೆ ಜಾಸ್ತಿ ಸಿಗುತ್ತಿದೆ. ಇದನ್ನು ಕಂಡು ಸಹಿಸಿಕೊಳ್ಳಲು ಆಗದೆ ಹೊಟ್ಟೆ ಕಿಚ್ಚಿನಿಂದ ಬೆಂಗಳೂರಿನ ಹೆಸರು ಸಂಘವನ್ನು ರದ್ದು ಮಾಡುವಂತೆ ಹೋರಾಟ ನಡೆಸುತ್ತಿದೆ ಎಂದರು. ಸಂವಿಧಾನ ಅನುಚ್ಛೇದ 371 ಕಲಂ ತಿದ್ದುಪಡಿ ಬದಲಾವಣೆಗೆ ಯಾವ ಶಕ್ತಿ ಬಂದರೂ ಸಾಧ್ಯವಿಲ್ಲ. ಅದನ್ನು ಬದಲಾವಣೆಗೆ ಅವಕಾಶ ಕೂಡ ಕೊಡುವುದಿಲ್ಲ. ಅಂಥ ಸಮಯ ಕಂಡು ಬಂದರೆ ವಿಧಾನಸೌಧದ ಒಳಗೆ ಹಾಗೂ ನಿಮ್ಮೊಂದಿಗೆ ಹೋರಾಟ ಮಾಡಲು ಸಿದ್ಧನಾಗಿದೆ ಎಂದು ಖಂಡ್ರೆ ಭರವಸೆ ನೀಡಿದರು. ಯಾವುದೇ ರೀತಿ ಅಪಪ್ರಚಾರಕ್ಕೆ ಕಿವಿಗೊಡಬೇಡಿ. ಎಚ್.ಕೆ. ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ತಿದ್ದುಪಡಿ ತಂದಿರುವ ಸಂವಿಧಾನ 371J ಪ್ರಾಮಾಣಿಕವಾಗಿ ಅನುಷ್ಠಾನಗೊಳಿಸಿ ಈ ಭಾಗದ ಜನರಿಗೆ ಅದರ ಪ್ರಯೋಜನವಾಗಬೇಕೆಂದು ಉಪಸಮಿತಿ ರಚಿಸಿ ಅಗತ್ಯ ಸೌಕರ್ಯ, ಹೆಚ್ಚಿನ ಅನುದಾನ ನೀಡುವುದು ಸೇರಿದಂತೆ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಹೀಗಾಗಿ ಅವರು ತಿದ್ದುಪಡಿಗೆ ಬದಲಾವಣೆಗೆ ಕೈ ಹಾಕುವಂತಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪೊಲೀಸ್ ವರಿಷ್ಠ ಚನ್ನಬಸವಣ್ಣ ಎಸ್.ಎಲ್ ಇದ್ದರು.
ಜಿಲ್ಲಾ ಪಂಚಾಯತ್ದಾಗ, ಇದು ವಿಧಾನಸಭೆದಾಗ, ವಿಧಾನ ಪರಿಷತ್ ಪಾಸ್ ಆಗಿಲ್ಲ. 371 ಕಲಂ.
ಸೋದರಿಯಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಕೇವಲ 15 ನಿಮಿಷಗಳಲ್ಲಿ ಈ ಸಭೆ ಮುಕ್ತಾಯಗೊಳ್ಳುತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲೇ ನಮ್ಮ ಸಮೀಪನೇ ಇದ್ದಾರೆ. ದಯವಿಟ್ಟು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಜಿಲ್ಲಾಧಿಕಾರಿಗಳು ಇನ್ನೇನೋ ಒಂದು 5 ನಿಮಿಷಗಳಲ್ಲಿ ಈ ವೇದಿಕೆಯಲ್ಲಿ ಅವ್ರು ಬರ್ಲಿದ್ದಾರೆ. ನಾವು ಮನವಿ ಪತ್ರ ಕೊಟ್ಟಿದ ನಂತರ ಪೂಜ್ಯ ಶ್ರೀಗಳೊಬ್ಬರು ಮಾತಾಡ್ತಾರೆ. ಆಮೇಲೆ ದಯವಿಟ್ಟು ಈ ತರ ನೀವು ಯಾರಿಗೆ ಎತ್ತೋಗೋದು, ಇದು ಸರಿಯಾದ ವಿಷಯ ಅಲ್ಲ ವಿದ್ಯಾರ್ಥಿಗಳೇ, ದಯವಿಟ್ಟು ಹಾಗೆ ಕೂತ್ಕೊಳ್ಳಿ.
ಇಲ್ಲಿವರೆಗೆ ಶಿಕ್ಷಣ ಪ್ರೇಮಿಗಳಂತಕ್ಕಂಥ ಅಣ್ಣ ಬಸವರಾಜ್ ದೇಶಮುಖ್ ಅವರಿಂದ ಒಂದೆರಡು ಭಾವನೆಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳಲು ಕೋರಿಕೊಳ್ತಾ ಇದ್ದೀನಿ.
12ನೇ ಶತಮಾನದ ಜಗಜ್ಯೋತಿ ಬಸವೇಶ್ವರ ಮನದಲ್ಲಿ ನೆನೆದು, ನಮ್ಮ ಶರಣ ಬಸವೇಶ್ವರ ಮನದಲ್ಲಿ ನೆನೆದು, ಸೂಫಿ ಸಂತರ ನಾಡಿನ ಈ ಭಾಗದ ಎಲ್ಲ ಶಿವಶರಣರಿಗೆ ನೆನೆದು, ಈ ವೇದಿಕೆ ಮೇಲೆ ಆಸೀನರಾದ ನಮ್ಮ ಪರಮ ಪೂಜ್ಯ ಪಟ್ಟಿದೇವರು ಎಲ್ಲರಿಗೂ ಪಾದಕ್ಕೆ ವಂದಿಸಿ ಮತ್ತು.
ಒಂದು 371J ಕಲಂ ವಿರೋಧಿ ಮತ್ತು ಸಂವಿಧಾನ ವಿರೋಧಿ, ಕಲ್ಯಾಣ ಕರ್ನಾಟಕ ಪ್ರಗತಿ ವಿರೋಧಿ ಪಟ್ಟಭದ್ರ ಹಿತಾಸಕ್ತಿಗಳ ಕುತಂತ್ರ ಏನಿದೆ ಅದನ್ನು ಖಂಡಿಸಿ ಈ ಒಂದು ಜಾಥಾ, ಈ ಒಂದು ಸಭೆ ಆಯೋಜನೆ ಮಾಡಿದ್ದೀರಿ. ಅದಕ್ಕೆ ಇದು ಮುನ್ನೆಚ್ಚರಿಕೆಯ ಕ್ರಮ ಅಂತ ಹೇಳ್ಬೋದು. ಇವತ್ತು ಈ ಮುನ್ನೆಚ್ಚರಿಕೆಯ ಕ್ರಮದ ನಿಮಿತ್ತ ನಾವೆಲ್ಲ ಪಕ್ಷಾತೀತವಾಗಿ ಒಂದೇ ವೇದಿಕೆ ಮೇಲೆ ಸೇರಿದ್ದೇವೆ. ಮತ್ತು ಈ ಹೋರಾಟಕ್ಕೆ, ಈ ಅನಿಸಿಕೆಗೆ ನಮ್ಮೆಲ್ಲರ ಸಂಪೂರ್ಣವಾದಂತಹ ಒಂದು ಬೆಂಬಲ ಇದೆ. ನಾನು ಆಯೋಜಕರಿಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ಭಾಷಾವಾರು ಪ್ರಾಂತ ರಚನೆ ಆದಂತಹ ಸಂದರ್ಭದಲ್ಲಿ ನಮ್ಮ ಭಾಗದ ನಾಯಕರುಗಳು ಏನು ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು, ಪೂಜ್ಯ ಭೀಮಣ್ಣ ಖಂಡ್ರೆ ಅವರು, RV Bidappa ಅವರು ಹಾಗೂ ಇಡೀ ಕಲ್ಯಾಣ ಕರ್ನಾಟಕಕ್ಕಾಗಿ ಕರ್ನಾಟಕ ರಾಜ್ಯದಲ್ಲಿ ಸೇರ್ಪಡೆ ಆಗಬೇಕು ಅಂತ ಏನು ಹೋರಾಟ ಮಾಡಿದ್ರು, ಅವರೆಲ್ಲರ ಒಂದು ಕನಸಿತ್ತು, ಮೈಸೂರು ರಾಜ್ಯದಲ್ಲಿ ನಾವೆಲ್ಲ ಸೇರ್ಬೇಕು, ಮಾತೃಭಾಷೆ ಕನ್ನಡಿಗರು ಬಹುಸಂಖ್ಯಾತರಿದ್ದಾರೆ ಅಂತ ಹೇಳಿ ಇಲ್ಲಿ ಹೋರಾಟ ಮಾಡಿದಾಗ ಇವತ್ತು ಯಾವ ರೀತಿಯಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ತರ ಅಭಿವೃದ್ಧಿ ಆಗ್ಬೇಕು ಅನ್ನೋಂಥದ್ದು, ಅಭಿವೃದ್ಧಿಯಿಂದ ವಂಚಿತರಾಗಿದ್ದೇವೆ ಅವಾಗ. ಆ ಒಂದು ದೃಷ್ಟಿಯಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸೇರ್ಪಡೆ ಆದ ಮೇಲೂ ಸುಮಾರು ಸಲ ಬಹಳಷ್ಟು ಹೋರಾಟಗಳಾಗ್ತವೆ. ಈ ಭಾಗಕ್ಕೆ ಪ್ರಾದೇಶಿಕ ಅಸಮತೋಲನ ಇದೆ, ಇದು ನಿವಾರಣೆ ಮಾಡಬೇಕು ಅಂತ ಹೇಳಿ ಎಲ್ಲ ಅನೇಕ ಸಮಿತಿಗಳಾಗ್ತವೆ. ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಆಗ್ತದೆ. ಒಂದ್ಸಲ ಧರಮ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ, ಇನ್ನೊಂದ್ಸಲ ಇವೆಲ್ಲ ಆಗಿದ್ಮೇಲೆ ಕೊನೆಯದಾಗಿ ಇದಕ್ಕೆ ಒಂದು ಪರಿಹಾರ ಏನಪ್ಪಾ ಅಂದ್ರೆ ಸಂವಿಧಾನ ಅನುಚ್ಛೇದ 371ಕ್ಕೆ ತಿದ್ದುಪಡಿ ತಂದು ಇದಕ್ಕೆ ವಿಶೇಷ ಸ್ಥಾನಮಾನ ಕೊಡಬೇಕು ಅಂತ ಬಹಳ ಹೋರಾಟ ನಡೀತದೆ. ಆ ಹೋರಾಟದ ಸಮಯದಲ್ಲಿ ಬಹಳಷ್ಟು ಡೆವಲಪ್ಮೆಂಟ್ ಆಗ್ತವೆ. ಈಗ ಯಾರ್ಯಾರು ಹೋರಾಟ ಮಾಡಿದ್ದಾರೆ ನಿಮ್ ಗಮನದಲ್ಲಿದೆ.
ಇವತ್ತು ಹಿಂದೆ ವೈಜನಾಥ್ ಪಾಟೀಲ್ ಅವರು ಮಾಡಿದ್ರು, ಅವ್ರ ಜೊತೆಯಲ್ಲಿ ನಮ್ಮ ಜಿಲ್ಲೆ ಅನೇಕ ನಾಯಕರುಗಳು, ವಿಶ್ವನಾಥ್ ರೆಡ್ಡಿ ಮುದ್ದಾಳ್ರವರು, ಭೀಮಣ್ಣ ಖಂಡ್ರೆ ಅವರು, ಸುಮಾರು ಜನ ಎಲ್ಲ ಹೋರಾಟ ಮಾಡಿದ್ದಾರೆ. ಅದಾದ್ಮೇಲೆ ಇದು ಕಾರ್ಯಗತ ಆಗ್ಬೇಕು ಅಂತ ಹೇಳಿದ್ರೆ ಮುಖ್ಯವಾದಂತಹ ಕಾರಣೀಕರ್ತರು ಇವತ್ತು ಈ ಭಾಗದ ಮೇರು ವ್ಯಕ್ತಿತ್ವದ ನಾಯಕರಾದಂತ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ದಿವಂಗತ ಧರಮ್ ಸಿಂಗ್ ಅವರು. ಇವರೆಲ್ಲ ಲೋಕಸಭೆಯಲ್ಲಿ ಎಸ್.ಎಂ. ಕೃಷ್ಣ ಅವರ ಸರ್ಕಾರ ಇದ್ದಾಗ ಅವಿರೋಧವಾಗಿ ಒಂದು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಒಂದು ಪ್ರಸ್ತಾವ ಹೋಗ್ತದೆ. ಕೇಂದ್ರದ NDA ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಒಂದು ರಾಜ್ಯಕ್ಕೆ ನಾವು ಏನಾದ್ರೂ ವಿಶೇಷ ಸ್ಥಾನಮಾನ ಕೊಟ್ರೆ ಇಡೀ ದೇಶದಾದ್ಯಂತ ಇದು ಎಲ್ಲಾ ಕಡೆ ಪೆಂಡೋರಾಸ್ ಬಾಕ್ಸ್ ಓಪನ್ ಆಗ್ತದೆ, ಬಹಳ ಮಂದಿ ಕೇಳ್ತಾರೆ, ಕೊಡ್ಲಿಕ್ಕಾಗಲ್ಲ ಅಂತ ಹೇಳಿ NDA ಸರ್ಕಾರ ಇದ್ದಾಗ ಇದು ತಿರಸ್ಕಾರ ಮಾಡಿದ್ರು. ಆದ್ರೆ ಮತ್ತೆ ಪುನಃ ಪ್ರಯತ್ನ ಮಾಡಿ ಇವತ್ತು ಲೋಕಸಭೆಯಲ್ಲಿ ಎಲ್ಲಾ ಪಕ್ಷದವರ ಸಹಕಾರವನ್ನು ಪಡೆದುಕೊಂಡು 2012, 2013ರಲ್ಲಿ ಇದಕ್ಕೆ ಸಂವಿಧಾನ ತಿದ್ದುಪಡಿ ತರಬೇಕು ಅಂದ್ರೆ 2/3 ಭಾಗದ ಲೋಕಸಭೆ ರಾಜ್ಯಸಭಾ ಸದಸ್ಯರು ಇದಕ್ಕೆ ಅವರ ಅನುಮೋದನೆ ಕೊಡಬೇಕು ಲೋಕಸಭೆಯಲ್ಲಿ. ಅದನ್ನು ಅನುಮೋದನೆಯನ್ನು ಪಡೆದು ಅದನ್ನು ಜಾರಿಗೆ ತಂದಂತದ್ದು 2013ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಅನುಷ್ಠಾನಕ್ಕೆ ಬಂತು. ಸನ್ಮಾನ್ಯ HK Patil ರವರ ಅಧ್ಯಕ್ಷತೆಯಲ್ಲಿ ಒಂದು ಉಪಸಮಿತಿಯನ್ನು ರಚನೆ ಮಾಡಿ ಆ ಉಪಸಮಿತಿಯ ಏನೊಂದು ಅವರ ಶಿಫಾರಸುಗಳಿದ್ದಾವೆ. ಈ ಕಲ್ಯಾಣ ಕರ್ನಾಟಕಕ್ಕೆ ಪ್ರತಿ ವರ್ಷ ಹೆಚ್ಚುವರಿ ಅನುದಾನ ಕೊಡಬೇಕು, ಕಲ್ಯಾಣ ಕರ್ನಾಟಕಕ್ಕೆ ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ಮೀಸಲಾತಿ ಕೊಡಬೇಕು. ಅದರ ಜೊತೆಯಲ್ಲಿ ರಾಜ್ಯ ಮಟ್ಟದಲ್ಲೂ ಇವತ್ತು ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ 8% ಮೀಸಲಾತಿ ಕೊಡಬೇಕು. ಈ ಭಾಗದಲ್ಲಿ 75, 80, 85% ಇಲ್ಲಿರುವಂತಹ ಸಂಸ್ಥೆಗಳಲ್ಲಿ ಮೀಸಲಾತಿ ಕೊಡಬೇಕು. ಇವೆಲ್ಲ ಕಾಯ್ದೆಗಳು ಕಾನೂನುಗಳು 2013ರಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಸರ್ಕಾರ ಇದ್ದಾಗ ಜಾರಿಗೆ ಬಂದವು.
ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಸ್ವಂತ ಕಟ್ಟಡ ಇಲ್ಲದ 17 ರೈತ ಸಂಪರ್ಕ ಕೇಂದ್ರಗಳನ್ನು 34 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುವುದು ಎಂದು ಕೃಷಿ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಕೃಷಿ ಸಚಿವರಾಗಿ ಪ್ರಪ್ರಥಮ ಬಾರಿ ಬೀದರ್ ಜಿಲ್ಲೆಗೆ ಪ್ರವಾಸ ಕೈಗೊಂಡು ಶನಿವಾರ ಇಲ್ಲಿಯ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಗುಲ್ಬರ್ಗ ವಿಭಾಗ ಕೃಷಿ ಮತ್ತು ಜಲಾನಯನ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 14.50 ಕೋಟಿ ರೂಪಾಯಿ ವೆಚ್ಚದಲ್ಲಿ 58 ಗೋದಾಮುಗಳು ನಿರ್ಮಿಸಲಾಗುವುದು ಎಂದರು. ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವ 42 ಕೃಷಿ ಅಧಿಕಾರಿಗಳು, 231 ಸಹಾಯಕ ಕೃಷಿ ಅಧಿಕಾರಿಗಳು ಹುದ್ದೆ ತುಂಬಲು ಕೆಪಿಎಸ್ಸಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಒಟ್ಟಾರೆ ರಾಜ್ಯಾದ್ಯಂತ ಕೃಷಿ ಇಲಾಖೆಯಲ್ಲಿ 979 ಹುದ್ದೆಗಳು ಮಾಡಲಾಗುವುದು ಎಂದು ಚಲುವರಾಯಸ್ವಾಮಿ ಅವರು ತಿಳಿಸಿದರು. ಬೀದರ್ ಜಿಲ್ಲೆಯಲ್ಲಿ ಕೃಷಿ ಭಾಗ್ಯ ಯೋಜನೆ ಜಾರಿಗೆ ತರಲಾಗುವುದು. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಈ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಕೃಷಿ ಸಚಿವರು ಪ್ರಕಟಿಸಿದರು.
ಅರಣ್ಯ ಸಚಿವರ ಮನವಿಯಂತೆ ಸೂಕ್ಷ್ಮ ನೀರಾವರಿ, ಹನಿ ನೀರಾವರಿ ಸೇರಿದಂತೆ ಬೀದರ್ ಜಿಲ್ಲೆಯ ಯಂತ್ರೋಪಕರಣಗಳ ವಿತರಣೆಗೆ ಹೆಚ್ಚುವರಿ ಅನುದಾನವನ್ನು ಬೀದರ್ ಜಿಲ್ಲೆಗೆ ನೀಡಲಾಗುವುದು ಎಂದು ಚಲುವರಾಯಸ್ವಾಮಿ ಭರವಸೆ ನೀಡಿದರು. ಕೇಂದ್ರದ ವಿಳಂಬ ಧೋರಣೆಯ ನಡುವೆ ರಾಜ್ಯದಲ್ಲಿ 4600 ಕೋಟಿ ರೂಪಾಯಿ ಬರ ಪರಿಹಾರ ನೀಡಲಾಗಿದೆ. 1700 ಕೋಟಿ ರೂಪಾಯಿ ಮುಂಗಾರು ಹಂಗಾಮಿನ ವಿಮೆ ಪರಿಹಾರ ಇತ್ಯರ್ಥ ಮಾಡಲಾಗಿದೆ ಎಂದರು. ಈ ಬಾರಿ ಬೆಳೆ ವಿಮಾ ಕಂಪನಿಗಳಿಗೆ ವಿಧಿಸಿದ ಷರತ್ತುಗಳನ್ನು ಬದಲಾವಣೆ ಮಾಡಿದ್ದು 20%ಗೂ ಅಧಿಕ ಲಾಭ ಪಡೆಯುವಂತಿಲ್ಲ. ಹೆಚ್ಚು ರೈತಪರ ನಿಯಮ ಅಳವಡಿಸಲಾಗಿದೆ ಎಂದು ರೈತರಿಗೆ ಖುಷಿ ವಿಷಯ ತಿಳಿಸಿದರು. ರಾಜ್ಯದಲ್ಲಿ 1000 ಕೋಟಿ ವೆಚ್ಚದಲ್ಲಿ ಕೃಷಿ ಯಂತ್ರೋಪಕರಣಗಳನ್ನು ವಿತರಿಸಲಾಗಿದೆ. ಜೊತೆಗೆ ರಾಜ್ಯ ಸರ್ಕಾರ ಬಜೆಟ್ನಲ್ಲಿಯೂ ಕೃಷಿ ಹೆಚ್ಚಿನ ಆದ್ಯತೆ ನೀಡಿದೆ. ಇದು ರೈತರ ಬಗ್ಗೆ ನಮಗೆ ಇರುವ ಬದ್ಧತೆ ಸಾಕ್ಷಿ ಎಂದರು. ರಾಜ್ಯಾದ್ಯಂತ ಉತ್ತಮ ಮಳೆಯಾಗಿದ್ದು 84 ಲಕ್ಷ ಹೆಕ್ಟೇರ್ನಲ್ಲಿ ಈಗಾಗಲೇ ಶೇಕಡ 51ರಷ್ಟು ಬಿತ್ತನೆಯಾಗಿದೆ. ರಸಗೊಬ್ಬರ ಬಿತ್ತನೆ ಬೀಜಕ್ಕೆ ಯಾವುದೇ ಕೊರತೆಯಾಗದಂತೆ ಪೂರೈಕೆ ಮಾಡಿದ್ದು ಲೋಪರಹಿತ ವಿತರಣೆ ನಿರ್ದೇಶನ ನೀಡಲಾಗಿದೆ ಎಂದರು. ಈ ವರ್ಷ ಕರ್ನಾಟಕ ರೈತ ಸಮೃದ್ಧಿ ಯೋಜನೆ ಜಾರಿ ಮಾಡಲಾಗುವುದು. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಕೃಷಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಲಾಗಿದೆ. ಕೃಷಿ ಭಾಗ್ಯ ಯೋಜನೆ 200 ಕೋಟಿ ರೂಪಾಯಿ ಮೀಸಲಿರಿಸಲಾಗಿದೆ. ಆಹಾರ ಸಂಸ್ಕರಣೆ ಮತ್ತು ರಫ್ತು ಉತ್ತೇಜನಕ್ಕೆ ಪ್ರತ್ಯೇಕ ಆಯುಕ್ತಾಲಯ ಸ್ಥಾಪನೆ ಮಾಡಲಾಗುತ್ತದೆ. ಇದೇ ರೀತಿ ಇಸೆಪ್ ತಂತ್ರಾಂಶ ವಿಸ್ತರಣೆ ಮಾಡಲಾಗುವುದು. ಜೊತೆಗೆ ಕೃಷಿಯಲ್ಲಿ ತಂತ್ರಜ್ಞಾನ ಆಧಾರಿತ ಮುನ್ಸೂಚನೆ ಮತ್ತು ದತ್ತಾಂಶ ಅಭಿವೃದ್ಧಿ ಒತ್ತು ನೀಡಲಾಗುವುದು. ಸ್ಟಾರ್ಟ್ಅಪ್ಗಳಿಗೆ ಉತ್ತೇಜನ ನೀಡಲಾಗುವುದು ಎಂದು ಎನ್ ಚಲುವರಾಯಸ್ವಾಮಿ ತಿಳಿಸಿದರು.
ಚುನಾವಣೆಗಿಂತ ಮುಂಚಿತವಾಗಿ ಮಾಡಬೇಕಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಖಂಡ್ರೆಯವರು, ರಹೀಂ ಖಾನು, ನಾನು ಸ್ವಲ್ಪ ಕೋಯಿನ್ಸೈಡ್ ಆಗದಲ್ಲೇ ಚುನಾವಣೆ ಆಯಿತು. ಅವ್ರು ಚುನಾವಣೆಗೆ ಹೋಗ್ಬೇಕಾಗಿರೋದ್ರಿಂದ ಕೃಷಿಕ ಸಮಾಜ ಇವತ್ತು ನಾವು ಮಾಡಬೇಕು ಅಂತೇಳಿ ಅಂತಿಮ ತೀರ್ಮಾನವನ್ನು ತಗೊಂಡು ಆ ಸಂದರ್ಭದಲ್ಲಿ ಈ ಬಾರಿ ಮುಂಗಾರು ಇಡೀ ರಾಜ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಆಶಾದಾಯಕವಾದಂಥ ವಾತಾವರಣ ಆಗಿದೆ. ನಮಗೆ ಗುರಿ ಇರತಕ್ಕಂಥದ್ದು 84 ಲಕ್ಷ ಹೆಕ್ಟೇರ್ಸ್, ಅದರಲ್ಲಿ 42 ಲಕ್ಷ ಈಗ ಸಾಧನೆ ಆಗಿದೆ. ಅಂದರೆ 51% ನಾವು ಬಿತ್ತನೆ ಆಗಿರ್ತಕ್ಕಂಥದ್ದು. ಈಗ ಇನ್ನೂ ಜುಲೈ ಎಂಡು, ಕೆಲವು ಕಡೆ ಆಗಸ್ಟ್ 15ವರೆಗೂ ಸಹ ಸೋಯಿಂಗ್ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಒಳ್ಳೆ ಮಳೆ ಆಗಿದೆ ಆಲ್ಮೋಸ್ಟ್ 31 ಜಿಲ್ಲೆನಲ್ಲೂ ಸಹ. ನಾವು ಎಲ್ಲೂ ಸಹ ಕೊರತೆಯನ್ನು ಮೇ ಜೂನ್ನಲ್ಲಿ ಇಲ್ಲ, ಏಪ್ರಿಲ್ ನಂತರ ರಾಯಚೂರು ಒಂದು ಜಿಲ್ಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ನಮಗೆ ಕೊರತೆ ಆಗಿದೆ. ಆದರೆ ಈಗ ಇನ್ನು 10 ದಿವಸದೊಳಗಡೆ ನಮಗೆ ಮಳೆನ ನಾವು ಎಕ್ಸ್ಪೆಕ್ಟ್ ಮಾಡಲೇಬೇಕಾಗಿದೆ. ಬಂದಾಗ ನಾವು ಹಾಕಿರ್ತಕ್ಕಂಥ ಎಲ್ಲ ಬೆಳೆ ಸಂಪೂರ್ಣವಾಗಿ ಜನರಿಗೆ ಒಳ್ಳೆ ಕೈ ಸೇರ್ತಕ್ಕಂಥ ಒಂದು ಅವಕಾಶ ಹೆಚ್ಚಿದೆ. ಇವೆಲ್ಲ ಹಿನ್ನೆಲೆಯಲ್ಲಿ ನಾನು ಈ ಒಂದು ವಿಭಾಗದ ಗುಲ್ಬರ್ಗಿ ವಿಭಾಗದ ಒಂದು ಎಲ್ಲ 7 ಜಿಲ್ಲೆಯ ನಮ್ಮ ಅಧಿಕಾರಿಗಳನ್ನ ಇಲ್ಲೇ ಬೀದರ್ನಲ್ಲಿ ಒಂದು ರಿವ್ಯೂ ಮಾಡಬೇಕು ಅಂತ. ಸೊ ನಮ್ಮ ಉಸ್ತುವಾರಿ ಸಚಿವರು, ನನ್ನ ಆತ್ಮೀಯರು, ಹಿರಿಯರು ಅವರು ಸಹ ನಾನು ಇವತ್ತು ಬರ್ತೀನಿ ಅಂತ ಹೇಳಿದರು. ರಹಿಮಾನ್ ಖಾನವರು, ನಾವೆಲ್ಲರೂ ಸೇರಿ ಈ ಒಂದು 2-3 ಕಾರ್ಯಕ್ರಮವನ್ನು ಜಂಟಿಯಾಗಿ ಇಟ್ಕೊಂಡಿದ್ದೀವಿ. ಈಗ ರಿವ್ಯೂ ಮಾಡಿದ ಪ್ರಕಾರ ಬಹುಶಃ ಇಲ್ಲಿವರೆಗೆ ನಾವೇನು ಬಿತ್ತನೆ ಮಾಡಿದ್ದೀವಿ, ಯಾವುದೇ ಜಿಲ್ಲೆಯಲ್ಲಿ 7 ಜಿಲ್ಲೆಯಲ್ಲಿ ಯಾವುದೇ ಬಿತ್ತನೆಗೆ ಕೊರತೆ ಇಲ್ದಾಗೆ, ಗೊಬ್ಬರಗಳದ್ದು ಸಹ ಕೊರತೆ ಇಲ್ದಾಗೆ, ಇನ್ನೂ ಜುಲೈ ಎಂಡು ಅಥವಾ ಆಗಸ್ಟ್ ಕೆಲವು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಬಿತ್ತನೆ ಏನಿದೆ ಅಷ್ಟಕ್ಕೂ ಸಹ ಬೇಕಾಗ್ತಕ್ಕಂಥ ಎಲ್ಲ ದಾಸ್ತಾನುಗಳು ಸಹ ಸ್ಟಾಕ್ ಇದೆ. ಎಲ್ಲೂ ಯಾವುದು ಒಂದು ಪೆಸ್ಟಿಸೈಡ್ ಆಗಲಿ, ಒಂದು ಬೀಜ, ಗೊಬ್ಬರ ಇಷ್ಟನ್ನು ಸಹ ಮೂರೂ ಬಹುಶಃ ನೀವು ನೋಡಿರ್ಬೋದು. ಕಳೆದ ಹತ್ತಾರು ವರ್ಷಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆನಾದರೂ ಅಲ್ಲೋ ಇಲ್ಲೋ ಆಗ್ತಿತ್ತು. ಈ ಬಾರಿ ಒಂದು ಜಿಲ್ಲೆನಲ್ಲೂ ಸಹ ಒಂದು ಸಣ್ಣ ಇನ್ಸಿಡೆಂಟು ಸಹ ನಡೆದ ಹಾಗೆ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಹಿಂದಿನ ಸರ್ಕಾರ, ನಮ್ಮ ಇಲಾಖೆ ನೋಡ್ಕೊಂಡಿದ್ದೀವಿ ಎಲ್ಲ. ಸೊ ಈಗ ಮುಂದುವರೆದು ನಮಗೆ ಇನ್ನೂ ಮಳೆ ಸ್ವಲ್ಪ ಉತ್ತಮವಾಗಿ ಬಿದ್ದರೆ ಮುಂದೆ ಇನ್ನೂ ಸಹ ಒಳ್ಳೆಯದಾಗುತ್ತೆ. ಮತ್ತು ಬರ ಪರಿಹಾರದ ಬಗ್ಗೆ ಕೆಲವು ರೈತರು ಕಾಮೆಂಟ್ ಮಾಡಿದ್ರು, ನಮ್ಮ ಉಸ್ತುವಾರಿ ಸಚಿವರು ಸಹ ಕೆಲವು ವಿಚಾರವನ್ನು ಹೇಳಿದ್ದಾರೆ. ನಮಗೆ 4,454 ಕೋಟಿ ಎಲ್ಲ ಬಂದಿದ್ದು ಒಟ್ಟು. ಅದು ಬಹುಶಃ ನೀವು ಇನ್ನೂ 4,454 ಕೋಟಿ. ನಾನು ಎಲ್ಲೂ ಪತ್ರಿಕೆಯಲ್ಲಿ ಸ್ಪಷ್ಟವಾಗಿ ನೀವು ಬರೆದದನ್ನ ನೋಡಲೇ ಇಲ್ಲ. ನಾನು ಚುನಾವಣೆ ಟೈಮ್ನಲ್ಲಿ ಅದು ಬಂದಿದ್ದು. ನಾನು ಕೃಷ್ಣ ಬೈರೇಗೌಡರು, ಪ್ರಿಯಾಂಕ್ ಖರ್ಗೆ 3 ಬಾರಿ ಕೇಂದ್ರ ಸರ್ಕಾರದ ಮಂತ್ರಿಗಳ ಮುಂದೆ ಹೋಗಿ ನಮ್ಮ ಬೇಡಿಕೆಯನ್ನು 18,000 ಕೋಟಿ ನಮ್ಮ ಇದನ್ನು ಹೇಳಿದ್ದೆ. ಮತ್ತು ಅವು ಈ ಕರ್ನಾಟಕ ರಾಜ್ಯದಲ್ಲಿ ಏನು ಮೆಮೊರಂಡಮ್ ಕೊಟ್ಟಿದ್ದಾರೆ ಅದನ್ನೇ ಬೇರೆ ರಾಜ್ಯದಲ್ಲಿ ಮಾದರಿಯಾಗಿ ತಗೋಬೇಕು ಅಂತೇಳಿ ಅವರು ಬೇರೆ ರಾಜ್ಯಗಳಿಗೆ ಸೂಚನೆ ಕೊಟ್ಟರು. ಎಲ್ಲ ರಾಜ್ಯಕ್ಕಿಂತ ಪ್ರಪ್ರಥಮವಾಗಿ ನಾವು ಕೊಟ್ಟಂಥದ್ದು ಮೆಮೊರಂಡಮ್. ಆದರೆ ಕೇಂದ್ರ ಸರ್ಕಾರ ಅದನ್ನು ಪರಿಗಣಿಸದೇ ಇದ್ದಾಗ ಕೊನೆಗೆ ಮುಖ್ಯಮಂತ್ರಿಗಳೇ ಸಹ ಪ್ರೈಮ್ ಮಿನಿಸ್ಟರ್ನ ಮತ್ತು ಅಮಿತ್ ಶಾ, ಆ HL high level committee ಅಧ್ಯಕ್ಷರು ಅಮಿತ್ ಶಾ ಬರ್ತಾರೆ. ಹಾಗಾಗಿ ಅವರನ್ನು ಸಹ ಭೇಟಿ ಮಾಡಿ ಮುಖ್ಯಮಂತ್ರಿಗಳು ಚುನಾವಣೆಗಿಂತ ಮುಂಚಿತವಾಗಿ ನಮ್ಮ ರಾಜ್ಯದ ಸಮಸ್ಯೆಯನ್ನು ಹೇಳಿ ಬಂದಿದೆ. ಆದರೂ ಸಹ ಅವರು ಪರಿಗಣಿಸಲಿಲ್ಲ. ಪರಿಗಣಿಸೋ ಜೊತೆಗೆ ಮೀಟಿಂಗು ಸಹ ಕಂಡಕ್ಟ್ ಮಾಡಲಿಲ್ಲ. ಅವರು ಏನು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಆಗಬೇಕು, 7 ತಿಂಗಳು ಮುಂಚಿತವಾಗಿ ಕೊಟ್ಟಂಥ ನಮ್ಮ ಮೆಮೊರಂಡಮನ್ನು ಪರಿಗಣಿಸಲಿಲ್ಲ. ಸೊ ಇದೊಂದು ಅತ್ಯಂತ ಸ್ವತಂತ್ರ ನಂತರ ಇಷ್ಟೊಂದು ನಿಕೃಷ್ಟವಾಗಿ ಒಂದು ರಾಜ್ಯವನ್ನು ಇಂಥ ಒಂದು ಭಾಳ ನೂರಾರು ವರ್ಷದ ನಂತರ ದೊಡ್ಡ ಪ್ರಮಾಣದ ಬರಗಾಲವನ್ನು ಎದುರಿಸ್ತಿದ್ದಂಥ ರಾಜ್ಯವನ್ನು ಕಡೆಗಣಿಸಿತ್ತು. ಬಹುಶಃ ಅದಾದ ಮೇಲೆ ನಾವು ಸುಪ್ರೀಂ ಕೋರ್ಟ್ಗೆ ಹೋದೆವು. ಸುಪ್ರೀಂ ಕೋರ್ಟಲ್ಲಿ ಡೈರೆಕ್ಷನ್ ಮೇಲೆ ಅಮಿತ್ ಶಾ ಮೀಟಿಂಗ್ ಮಾಡಲಿಲ್ಲ, ಸರ್ಕಾರ ಅದಕ್ಕೆ ಮಾನ್ಯತೆ ಕೊಡಲಿಲ್ಲ, ಸುಪ್ರೀಂ ಕೋರ್ಟು ಕೊಡಲೇಬೇಕು ಅಂತ ಡೈರೆಕ್ಷನ್ ಕೊಟ್ಟ ಹಿನ್ನೆಲೆಯಲ್ಲಿ 3,454 ಕೋಟಿಯನ್ನು ನಮ್ಮ ರಾಜ್ಯಕ್ಕೆ ರಿಲೀಸ್ ಮಾಡಿ ಅದನ್ನು ಸಂಪೂರ್ಣವಾಗಿ ನಾವು ವಿತರಣೆ ಮಾಡಿದ್ದೀವಿ. ಅದರಲ್ಲಿ ಬಹುಶಃ 4,100 ಕೋಟಿ ವಿಪತ್ತು ಪರಿಹಾರ ಮಾಡಿ 40 ಲಕ್ಷ ರೈತರಿಗೆ, ಜೊತೆಗೆ ಜೀವನೋಪಾಯಕ್ಕಾಗಿ ಅಂತ ಹೊಸದಾಗಿ ನಾವು ಇದೊಂದನ್ನು ಫೈಂಡ್ ಔಟ್ ಮಾಡಿ ಕೃಷ್ಣ ಬೈರೇಗೌಡರು, ನಮ್ಮ ಮುಖ್ಯಮಂತ್ರಿಗಳು ನಾವೆಲ್ಲ ಮಾಡಿದ್ದು, ರಿಕ್ವೆಸ್ಟ್ ಮಾಡಿದ್ದು, ಅದು 3,000ದಂತೆ 18 ಲಕ್ಷ ರೈತರಿಗೆ 500 ಕೋಟಿ ಅದನ್ನು ಸಹ ಪರಿಹಾರವನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಅದರಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲವು ಜಿಲ್ಲೆಯಲ್ಲಿ ಸಮಸ್ಯೆ ಏನಂದರೆ ಪ್ರಿವೆಂಟ್ ಸೋಯಿಂಗ್ ಮಾಡಿದ ತಕ್ಷಣವೇ ಕೆಲವು ಬೆಳೆ ಲಾಸ್ಟ್ ಟೈಮ್ ಬಂದಿರಲಿಲ್ಲ, ಅದಕ್ಕೆ ಪರಿಹಾರ ಅಂತ NDRFನಲ್ಲಿ ಅದಕ್ಕೆ ಅವಕಾಶಗಳಿಲ್ಲ. ಹಾಗಾಗಿ ನಾವು ಈ ಒಂದು ಇದನ್ನು ರಾಜ್ಯ ಸರ್ಕಾರ ನಿರ್ಧಾರ ಮಾಡೋಕ್ಕಾಗಲ್ಲ, ಕೇಂದ್ರ ಸರ್ಕಾರ ಇದನ್ನು ನಿರ್ಧಾರ ಮಾಡಬೇಕಾಗತ್ತೆ. ನಾವು ಸಹ 2-3 ಬಾರಿ ಪತ್ರ ಬರೆದು ಇದನ್ನು ಪರಿಶೀಲನೆ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಅದು ಓವರಾಲ್ ಇದು ಮತ್ತು ಎಲ್ಲ ಹುದ್ದೆಗಳು ಸೇರಿ 979 ಹುದ್ದೆಗಳನ್ನ ನಮ್ಮ ಸರ್ಕಾರ ಬಂದ ಮೇಲೆ ತಗೊಳ್ಳಿಕ್ಕೆ ತೀರ್ಮಾನ ತಗೊಂಡಿದ್ದೀವಿ. KPSCಗೆ ಈಗಾಗಲೇ ಪತ್ರ ಬರೆದಿದ್ದೀವಿ. ಅವರು ಅದನ್ನು ಸ್ಕ್ರೂಟ್ನಿ ಮಾಡಿ ಎಲ್ರಿಗೂ ಸಹ ಅರ್ಜಿ ಕಾಲ್ ಮಾಡಿ ತಗೊಳ್ತಕ್ಕಂಥ ಪ್ರಕ್ರಿಯೆ ಬಹುಶಃ ಒಂದು 3-4 ತಿಂಗಳೊಳಗಡೆ ಈ ನೇಮಕಾತಿ ಆಗುತ್ತೆ. ಇದೊಂದು ನಾವು ಕೃಷಿ ಭಾಗ್ಯ ಮಾಡ್ದೋ, ಹೈಟೆಕ್ ಹಬ್ಬನ್ನು ಕೊಟ್ಟು, ಬೇರೆ ಬೇರೆ ಈಗ ಹೇಳಿದ್ರು ನಾವು ಯಾವುದು ನಮ್ಮ 5,000 ಸ್ಪ್ರಿಂಕ್ಲರ್ ಅಡಿಷನಲ್ ಆಗಿ ಕೊಟ್ಟು, ಕೇಂದ್ರ ಸರ್ಕಾರದ ಸ್ಪಾನ್ಸರ್ ಸ್ಕೀಮ್ ಏನಿದೆ ಹಿಂದಿನ ಅನೇಕ ವರ್ಷಗಳಲ್ಲಿ 2ನೇ 3ನೇ ಕಂತನ್ನು ತಗೊಳ್ಳೋದ್ರಲ್ಲೇ ಯಶಸ್ವಿಯಾಗಿದೆ. 4ನೇ ಇನ್ಸ್ಟಾಲ್ಮೆಂಟು ಬಹುತೇಕ ರಾಜ್ಯಗಳಲ್ಲಿ ಬಹುತೇಕ ಕಡೆ ತಗೊಂಡೇ ಇಲ್ಲ. ನಮ್ಮದೊಂದೇ ಕರ್ನಾಟಕ ಒಂದೇ ಅಂತಲ್ಲ, ಬಹುತೇಕ ರಾಜ್ಯಗಳಲ್ಲಿ 4ನೇ ಇನ್ಸ್ಟಾಲ್ಮೆಂಟ್ನ ಅನೇಕ ಕಾರಣಗಳಿಂದ ಕೇಂದ್ರೀಯ ಪುರಸ್ಕೃತ ಯೋಜನೆ ಸ್ಪಾನ್ಸರ್ ಸ್ಕೀಮ್ ಇದೆ, ಅದು ತಗೊಂಡೇ ಇಲ್ಲ. ನಾವು 4 ತಗೊಂಡು 297 ಕೋಟಿ, ಅಪ್ರಾಕ್ಸಿಮೇಟ್ಲಿ 300 ಕೋಟಿ ಅಡಿಷನಲ್ ಆಗಿ ತೊಗೊಂಡು. ಹಾಗಾಗಿ ಇವರು ಸ್ಪ್ರಿಂಕ್ಲರ್ ಇವರು 5,000 ಅಡಿಷನಲ್ ಆಗಿ ಬೇಕು ಅಂದಾಗ ನಾವು ಕೊನೆಯಲ್ಲಿ ಕೊಟ್ಟಿದ್ದು. ಹಾಗಾಗಿ ನಾವು 99%, 99.5% ಎಕ್ಸ್ಪೆಂಡಿಚರು ನಮ್ಮ ಇಲಾಖೆಯಲ್ಲಿ ಕಳೆದ ಬಾರಿ ಆಗಿದೆ. ಹೊಸ ಎಲ್ಲ ಸ್ಕೀಮ್ಗಳನ್ನು ಈ ವರ್ಷ ನಿಮಗೆ ಗೊತ್ತಿದೆ, ಬಜೆಟ್ನಲ್ಲಿ ಇನ್ನೂ ನಾವು ಹೊಸ ಸ್ಕೀಮ್ಗಳನ್ನ ಕೊಟ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆಗೆ ಕೃಷಿ ಭಾಗ್ಯ ಯೋಜನೆ. ಸೊ ನಮ್ಮ ಕ್ಯಾಬಿನೆಟ್ನಲ್ಲಿ ಬಹುಶಃ ನನಗೊಂದು ಖುಷಿ ಏನಪ್ಪ ಅಂದರೆ, ಈಶ್ವರ್ ಖಂಡ್ರೆ ಅವರು ಕಾರ್ಯಾಧ್ಯಕ್ಷರು ಕೆಲಸ ಮಾಡಿದ್ದಾರೆ, ಈಗ ಹಿಂದೆ ಮಂತ್ರಿ ಆಗಿದ್ದರು, ಈಗಲೂ ಮಂತ್ರಿ ಆಗಿದ್ದಾರೆ. ರೈತರ ಪರ ಯಾವ್ದಾದ್ರು ಮಂತ್ರಿಗಳು ಕೇಳ್ತಾರೆ ಅಂದರೆ ಫಸ್ಟ್ ಇವ್ರದ್ದೇ ವಾಯ್ಸ್ ಇರುತ್ತೆ, ಭಾಳ ಸೀರಿಯಸ್ ಆಗಿ ಗಂಭೀರವಾಗಿ. ಹಾಗಾಗಿ ಕೃಷಿ ಭಾಗ್ಯನ ನಾವು ಇಲ್ಲಿವರೆಗೆ ಇದ್ದದ್ದು 124 ತಾಲೂಕಲ್ಲ,
106 ತಾಲೂಕಿಗೆ ಮಾತ್ರ ಇತ್ತು ಸರ್.
106 ತಾಲೂಕಿತ್ತು, 24 ಜಿಲ್ಲೆಗಿತ್ತು.
24 ಜಿಲ್ಲೆಗಿತ್ತು. ಈಗ ರಾಜ್ಯಾದ್ಯಂತ.
ಅದನ್ನು ಎಕ್ಸ್ಟೆಂಡ್ ಮಾಡಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಇವನ್ ಇರಿಗೇಟೆಡ್ ಲ್ಯಾಂಡ್ ಇದ್ರೂ ಸಹ ಥೈಲ್ಯಾಂಡಿಗೆ ಅವಶ್ಯಕತೆ ಇದ್ದರೆ ಕೊಡೋದು ಅಂತ ಒಂದು ತೀರ್ಮಾನ ತಗೊಂಡು ಈಗ 4ನೇ ತಾರೀಕು ಕ್ಯಾಬಿನೆಟ್ಗೆ ಸಬ್ಜೆಕ್ಟನ್ನು ತರ್ತಾಯಿದ್ವಿ.